Yes, good morning, welcome back to new vlog. ಇತ್ತೆ ಟೈಮ್ ಉಂಡತೆ ಟೆನ್ ತರ್ಟಿ ಆಂಡ್. ಇತ್ತೆ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಬೊಲ್ಪುಗು ಜೋಳದ ರೊಟ್ಟಿ ಮಲ್ತಿತ್ತೆ. ಬರ್ಸ ಪಂಡ ಬರ್ಸ. ಎನ್ನ ಬಾಲೆ ಅಂಚಿದ ಬರಿತಿಲ್ಲ ಪೋತೊಲು. ಅಲ್ಲಿ ಬಾಲೆ ಅಲ್ಲೇ ಅಂಚ ಒರ ಇಡೆ ಬರ್ಪಿರು, ಹೊರಡೆ ಹೋಗ್ಪಿರು ರಡ್ಡ್ ಜನಲ. ಇನಿ ಮೂಲು ಡಿನ್ನರ್ ಮುರಣಿ ಮದಿಮೆ ಅಂಡತ ಅಲ್ಲು. ಅಂಚ ಬರ್ಸಗ್ ಪಾಪ ಇತ್ತೆ ಶೀಟ್ ಪಾಡೊಂದುಲ್ಲೆರ್. ಚಿನ್ನು ತುಲೆ ಮೂಲು. ಬೊಲ್ಪು ಜ್ಯೂಸ್ ಮಲ್ತಿತ್ತೆ ಪಪ್ಪಾಯದ, ಅವು ಜಾಸ್ತಿ ಮಲ್ತಿತ್ತೆ, ಅಂಚ ಒರಿದಿತ್ತು. ಅಂಚ ಇತ್ತೆ ಪರ್ನ್ಯ. ಹಸ್ಬೆಂಡ್ ಪರ್ತಿಜೆರಿನಿ ಅರೆ ಪಾಪ ಬೇಗ ಬಾರಿತ್ತಂಡು. ಮೀಟಿಂಗ್ ಅಟೆಂಡ್ ಮಲ್ಪರಿತ್ತು ನಂಚಿ. ಅಂಚ ಮಾರ್ನಿಂಗ್ ತಿಂಡಿಲ ತಿಂತಿಜೆರ್, ಬೇಗ ಪೋತಿರಂತೆ. ಇನಿ ಬಯ್ಯಾಗ ಯಾರನ್ನ ಬಾಸ್ ಬೈತೀರ, ಅಂಚ ಚೂರು ಬಿಸಿ. ಇನಿ ಡಿನ್ನರ್ ಬೊಕ್ಕ ಎನ್ನ ಫ್ರೆಂಡ್ ಉಲ್ಲೆರ್ತ, ಅರ್ನ ಬಾಲೆದ ಬರ್ಡೇನಿ ಫ್ಲ್ಯಾಟ್ಡ್. ರಡ್ಡ್ ಜನ ರಡ್ಡಕ್ಲ ಪಂಡ ರಡ್ಡ್ ಇಲ್ಲದಕ್ಲೆಲ್ಲ ಎತ್ತಿದೇರು. ಓಡೆ ಪೋಪುನ ಗೊತ್ತಾಪುಜಿ. ಮಧ್ಯಾಹ್ನನೇ ರಡ್ಡಲ ಬರ್ಡೇಲ ಮಧ್ಯಾಹ್ನ, ಡಿನ್ನರ್ಲ ಮಧ್ಯಾಹ್ನ. ತೂಡು ಬರ್ಸ ಬರ್ಸ ಮರುವೈ ಯಾನ್ ತಿನ್ಪುಜಿ ಜಿನ ತಂದು ಎನ್ನ ಫೇವ್ರೇಟ್ ದುಂಬು. ಅಂಚಿದ ಆಂಟಿ ದೆತ್ತೊಂಡೇರ ಅಂದ್. ಮತ್ತೆ ಉಂದೆಕ್ ಡಿನ್ನರ್ಗ್ ರೆಡಿ ಆವೊಂದುಲ್ಲೆ. ಮೇಕಪ್ ಮೇಕಪ್ದ ವಿಡಿಯೋ ಮಲ್ಪುಗಂದ ಎಂಕ್ ಮೇಕಪ್ದ ವಿಡಿಯೋ ಮಲ್ತೊಂದುಲ್ಲ. ಇತ್ತೆ ಡಿನ್ನರ್ ಪೋರುಂಡ ತಿಂತು ಯಾನು ಪಿದಡೋಡಪ್ಪುನ. ಅಂಚ ಉಂದೆತ್ತಲ ಒಂಜಿ ವಿಡಿಯೋ ಮಲ್ಪುಗಂದ್ ಯಾನ್ ದಾದ ಮತ ಪಾಡ್ವೆ ಅಂದ್. ಫಸ್ಟ್ ಮಾಯ್ಶ್ಚರೈಸರು. ಅಕ್ಕಡೆ ಕೊರ್ಲೆ ಬೋಲೆ ಬೋಲೆ ಅಕ್ಕಡೆ ಕೊರ್ಲೆ.
ಫಸ್ಟ್ ಮೇಕಪ್ ಮಲ್ಪರ ದುಂಬು ಮಾಯ್ಶ್ಚರೈಸರ್ ಒಂಜಿ ಪಾಡೊಡೆ. ಕುರ್ಲೆ ಮಕ್ಕಗ್ ಸೋಪ್ ಮಲ್ತ್ ರಬ್ ಮಲ್ಪೊಡು. ಅಲ್ಲಿ ಟಿವಿ ದೀತೆರ್ ಪಿದಾಯಿ, ಐಕೆ ಡೋರ್ ಪಾಡ್ದು ನಾನು. ಅವು ಇದನ್ನ ಕಾಪಿ ರೈಟ್ ಬರ್ಪುಂಡು. ಬಾಕಿಲ್ ಪಾಡ್ಲೆಮ್ಮ. ಇತ್ತೆ ಪ್ರೈಮರ್ ಯಾನ್ ಡೈಲಿ ಇಂಚ ಮಲ್ಪುಜಿ, ಜಸ್ಟ್ ಮಾಯ್ಶ್ಚರೈಸರ್ಲ ಸ್ಪಿನ್ಸ್ ಕ್ರೀಮ್ ಉಂಡತ ಅವೇನು ಬೊಕ್ಕ ಲಿಪ್ಸ್ಟಿಕ್ ಐಲೈನರ್ ಮಾತ್ರ. ಇಂಚ ಮದಿಮೆ ಇಂಚ ಮಾತ ರಿಸೆಪ್ಷನ್ ಅಂಚ ಮಾತ ಇತ್ತಿನ ಮಾತ್ರ ಪ್ರೈಮರ್. ಪ್ರೈಮರ್ ದಾಯ ಪಾಡ್ನ ಪಂಡ ಲಾಂಗ್ ಲಾಸ್ಟ್ ಅದು ಒರಿಯುಂಡು. ಓ ದೇವೆರೆ, ಲಿಪ್ ಬಾಮ್ದ ಅವಸ್ಥೆ ತುಲಿಗೆ. ಈ ಜೋಕ್ಲೆನ್ ಪತ್ತೊಂದು ವೀಡಿಯೋ ಮಲ್ಪುನತ್ ಪಿರದಾದನ ನೋಟನೆ ಒಂದು. ಫಾರ್ ಎವರ್ ದಕ್ಲೆನ ಫೌಂಡೇಶನ್ ಪಾಡೊಂದುಲ್ಲೆ. ಈತ್ ಗೆತೊಂದೆ ಯಾನು ಜಾಸ್ತಿ ಆಪುನ ಅಂದ್. ಒಂದು ನಿಮಿಷ ಕಾಂದಿಚ್ಚನ್ ಕನ್ನಡಿ ಪಾಡು. ಜಸ್ಟ್ ರಬ್ ಬ್ಲೆಂಡರ್ಡ್ ಬ್ಲೆಂಡ್ ಮಲ್ಪೊಲಿ, ಎಂಕು ಯಾನ್ ಕೈಟೆ ಮಲ್ಪೆ. ಬರ್ಸ ಬರೋದು ನೆಟೆ. ಯಾನು ಲೊಕೇಶನ್ ಚೇಂಜ್ ಮಲ್ಪೆ, ನೆಟೆ ಒಂಚ ಒಂಥರ ಬರೋದು. ಫೌಂಡೇಶನ್ ಪಾಡ್ದಂಡಿತ್ತೆ ಕಾಂಪ್ಯಾಕ್ಟ್ ಪೌಡರ್ ಪಾಡೊಂದುಲ್ಲೆ.
ಅವು ಮೊಗಾಲುಂಡಂಚ, ಮೊಗಾಲ್ ಮೊಗಾಲ್ ಮೊಗಾಲು. ಅಮ್ಮ ಫೋನ್ ಕೊಂದಲೆಪ್ಪ, ಫೋನ್ ಕೊಂದಲೆ. ಇತ್ತೆ ಇತ್ತೆ ಚೂರು ಲಿಪ್ಸ್ಟಿಕ್ ಇಡೆ ಪಾಡುವೆ. ಹಲೋ, ಓಕೆ, ಯಾನು ಹಾಂ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ನಾನು ಇಡೆ I shadow ಮಿತ್ ಪಾಡುವೆ. ಒಂದು ಬೋಡಿತನ ಪಾಡಲಿ. ಆ್ಯಂಡ್ ಮುಲ್ಪ ಒಂತೆ ಪಿಂಕ್ ಪಿಂಕ್ ತೋಜರಾತೆ. ಒಂದು ನಿಮಿಷ, ಕನ್ನಡಿ ತೊಗೊಂಡು ಬರ್ಬೇಕು. ಇತ್ತೆ ಕಾಜಲ್. ಚೂ ಉಂತಿ ಕನ್ನಡಿ ತೂತ್ ಬರ್ಪೇನು, ಎಂಕ ಅವು ಸರಿ ಆಪುಜಿ. ಉಂದೆ ಕಾಜಲ್ ಪಾಡಿಯೆ. ಬೊಕ್ಕ ಬೊಕ್ಕೊಂದು ಒಂದೊಂಜಿ ಪಾಡುವೆ ಮಿತ್ತು. ಸಾರಿ ಗೈಸ್, ಯಾನ್ ಎಂಕ್ ಕನ್ನಡಿ ಇಜ್ಜಂದೆ ಆಪುಜಿ, ಯಾನ್ ಕನ್ನಡಿಡೆ ಪಾಡ್ದ್ ಬರ್ಪೆ. ಬೇ ಕಣ್ಣಿಗೆ ಪಾಡಿಯೆ. ನೆಕ್ಸ್ಟ್ ಐಬ್ರೋ ಫಿಲ್ ಮಲ್ಪೊಲಿ. ಎಂಡ ಇಪ್ಪುನ ನೆಂತೆವು ಐಬ್ರೋ ಯಾವ ಮೂಲೆ ಯಾವ ಲಾಸ್ಟ್ ಲಿಪ್ಸ್ಟಿಕ್ ಒಂಜಿ ಪಾಡುವೆ ಆತಿ.
ಪಾಡೊಂದು ಬರ್ತೆ ಸರ್. ಎಸ್ they ಆಂಡ್ ಆಂಡ್ ಎನ್ನ ಮೇಕಪ್ ಈತೆ. ಮೇಕಪ್ ಫಿಕ್ಸರ್ ಮತ್ತುಂಡು ಪೂರ ಬೊಚ್ಚಿ ಈತ್ಯ ಆಯ್ತು. ಒಂಜಿ ಒಂದು ಬೊಟ್ಟು ದಿಯೋಡು. ಕಾಲ್ ಬರ್ದುಂಡು, ಒಂದು ನಿಮಿಷ. ಓಕೆ, ಇತ್ತೆ ಒಂಜಿ ಇಂದು ದಿಕ್ಕ ಸ್ಟಿಕ್ಕರು ಹಾಂ ಲಾಲಿಗಂದುಂಡು ಐನ್ ಪಾಡು ಅಂಡ್ ತುಲೆ ಇಂಚ ನನ್ನ ತರೆ ಮತ್ತೆ ಕಟ್ಟುದು ಡ್ರೆಸ್ ಚೇಂಜ್ ಮತ್ತೆ ಬರ್ಪೆ. ಈತೆ ಎನ್ನ ಮೇಕಪ್. ಎಸ್, ಎನ್ನ ಪಿದರ್ದಾಂಡ್ ಕೆಬಿತೊಂಜಿ ದಿಯರುಂಡವು ಯಾನ್ ಬೊಕ್ಕ ದೀಪೆ. ಬಿನ್ನೇರ್ ಬೈದೇರು ತುಚ್ಪೆ. ಬಿನ್ನೇರ್ ಮತ್ತೆ ಬೈದೇರು ಇಲ್ಲೇರು ಕೊಲ್ಲೇರತೆ. ಆರ್ನ ಮಗನ ಬರ್ಡೇನಿ ಆರ್ಲ ಇನ್ವೈಟ್ ಮಲ್ದೇರು ಮಧ್ಯಾಹ್ನ. ಇತ್ತೆ ಓಡೆ ಪೋಪುನಂದು ಎಂಕ್ ಗೊತ್ತಾವಂದಿಜ್ಜಿ. ಇತ್ತೆ ಅಡೆ ಪೋದು ಅಡೆ ಮಿನಿ ಪೋಡು. ಆಯನ ಬಾಲ್ಯದ ಐದು ವರ್ಷದ ಬರ್ಡೇ ಅಂಚ. ಎನ್ನ ಹಸ್ಬೆಂಡ್ ಇಜ್ಜೆರು, ಆರು ಮೀಟಿಂಗಿಗೆ ಯಾರಿಗಿನಿ. ಅಂಚ ಇನಿ ಬಯ್ಯ ಪಂತೇರು ಬನ್ನಾಗ. ಬಾಲೆನ್ ಫಸ್ಟ್ ಇತ್ತೆ ರೆಡಿ ಮನ್ಪೊಡು ಇಂಕು. ಅಲ್ಲೇನು ಪಿದಾಡ್ ಕೊಡುವೆ, ಬೊಕ್ಕ ತಿಕ್ವೆ ನಿಕ್ಲೆಗ್. ಯಾನಿತ್ತೆ ಪಿದಾಡಿಯೆ. ಫಸ್ಟ್ ಯಾನು ಇಡೆ ಪೋಪೆ ಡಿನ್ನರ್ಗ್. ಡಿನ್ನರ್ ಪೋದು ಬೊಕ್ಕ ಯಾನ್ ಬರ್ಡೇ ಪೋಪೆ ಅಂದು ಉಲ್ಲೆ. ಯಾನ್ ಪಂಡರೆ ಕಾಲ್ ಮಲ್ತದ. ಎನ್ನ ಮಗಲು ಅಲ್ಲ ಪಿದ ಇಲ್ಲೋಲು ತುಚ್ಪೆ. ಅಮ್ಮೋ ಇದೆ ಬಲೆ, ಈ ಅವು ಬೊಚ್ಚಿ ಚಪ್ಪಲು. ಬಲೆ ಬಲೆ ಇದೆ ಬಲೆ, ಅವು ಬೊಚ್ಚಿ ಪಾಡುವೆ. ಯಾನ್ ಪಾಡುವೆ, ಇರೆಗ್ ಬೊಚ್ಚೋ ಚಪ್ಪಲ್. ಅವು ಬೊಚ್ಚಿಯಾ? ಏ ಅಮ್ಮು, ಹಾಯ್ ಪಲ್ಲೆ, ಹಾಯ್ ಪಲ್ಲೆ ಅಣ್ಣೆ, ಹಾಯ್ ಬನ್ನಿ. ಚಪ್ಪಲ್ ತಿತ್ತು ಪಾಡಿ ಚಿಚ್ಚಿ ಅವು.
Hi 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 ಪಲ್ಲಿ. ತ್ರಿಶಲ ರೆಡಿ ಆತೋಲು. ಟೈಮ್ ಏತ ಗೊತ್ತುಂಡೆ? ಒಂಜಿ ನಾಲಾಂಡ್. ಡೈರೆಕ್ಟ್ ಒಣಸಿಗೆ ಪೋಪುನ. ಚಿನ್ನು. Ice cream last. Ice cream ಪತ್ತೊಂದು ಇಡಿಗೆ ಬರ್ತಾ ಅಲ್ಲೇ ಜೋಕುಲಲ್ಲಿ ಕುಲ ತಿನ್ನೊಂದು ಬೇರೆ. ಇತ್ತೆ ಬರ್ಡೇ ಬಾರುಂಡು. ಅಪ್ಪ ಇರ್ ಬರ್ಪಾರಾ? ವರ್ಷ ಗೆಂಚ ತಿಂದುದು. ಇಡ ಬರಗೆ ಚಿಂಟು, ಇಡ ಚಿಂಟು ನಮ್ಮ ಮನೆ ಇಡ ಬರ ಚಿಂಟು. ಟುನ್ ಟುಡಾನ್. ಚಿಬಿ ಕುತ್ತಿರು ಕುತ್ತಿರು ಕುತ್ತಿರು. ಎನ್ನ ಮಗಳೆಂತ ಎಂತು ಮೂಲ್ತುಲೆ ಅಮ್ಮ, ಮೂಲ್ತುಲೆಗೆ ಯಾರ ಮೂಲ್ತುಲೆ. ಅಯ್ಯೋ, ರಡ್ ರಡ್ ಕೈಟ್ ತಿಂತು. ಏ ಪೋಯಾರ ಬಿನ್ಯರು? ಏರ್ಲ ಇಜ್ಜಾರ? ಅಮ್ಮ ಇಜ್ಜಾರ? ಹಾಂ, ಅಂಚ ಯಾನಿಲ್ಲ ಬತ್ತೆ.
ಹಾಂ, ಮನಸ್ಸು ಫುಲ್ ಆತಂಡಿ, ಫುಲ್ ಆತಂಡಿ ಆತಜಾ. ಹಾಂ, ಸರಿ ಸರಿ. ಆ ಆ ಈಗ ಲಾಗ್ ಮಲ್ಪರ್ಲ ಬರ್ಪೆ ಪೋಯಾ. ಕೇಕ್ ಕಟ್ಟಿಂಗ್ ಆತಿಜಿಗೆ ಇದ್ದಾರೆ ಪೋಡು ಪಾಮಂತಿಲ್ಲ ಬರ ಹೆಣ್ಣು ಮಗಳು ಬದಲು ಗಾಡಿ ತಂದು ಸರಿ ಬಂದೆ. ಓಕೆ, ಎಂಕಲು ಒಂದುಲ್ಲ ಹುಲಿ.
ಹ್ಯಾಪಿ ಬರ್ತ್ಡೇ.
ಹಾಯ್ ಹಾಯ್ ಹಾಯ್. ಎಂತಾತಿ ನೀನು ಮೂಗು? ಹಾಂ, ಬಾಲೆಲ್ಲ.
ಇನ್ಸ್ಟಾಗ್ರಾಮ್ ಈ ಅವತಾರ ದೆಪ್ಪುಚ್ಚಿ.
ಯೂಟ್ಯೂಬ್ ರೆಡಿ ಒಂದುಂಡು ಡೆಕೋರೇಷನ್ ಮತ್ತು ಮಲ್ದೇರು. ಬರ್ಡೇ ಬಾಯ್.
ಅವು ಪಾಡ ಹಂಗೆ.
ಫಿಫ್ತ್ ವರ್ಷದ birthday celebration. ಇತ್ತಿಚ್ಚ ನಿಕ್ಲೇ ಪಾತಿನ ಏಪ ಬತ್ತಿನ ಇಲ್ಲ ಗಡೆ ಪಾತಿನ ಅಜ್ಜಿಲಾಗ ರಜೆಟಾ ಒಂದು ದಾದಾತು ನನ್ನ ಮೋನೆ ದಾದಾತು ನಂದು
ಸೋಫಾ
ಸೋಫಾ ತಾಗುದು ಹಾ ನಮ್ಮನೆ. ಹಾ.
ಅಪ್ಪ ಬೋಲೆಪ್ಪ.
ಲವಿಚಲೆ.
ಅದು ಏನು ಅವು ಸ್ಲ್ಯಾಪ್ ನಮ್ಮ.
ತಿರ್ತುಲ್ಲ ತಿರ್ತುಲ್ಲ ಸ್ಟೆಪ್. ರೆಡಿ, ಸ್ಮೈಲ್. ಅವ್ರು ಬಾಲೆ ಎರಡು ಜನ. ನಡ್ಕೋಲೆ ನಡ್ಕೋಲೆ. ಹಾಂ.
You.
Happy birthday to you.
Lavish ಮೊಲ್ತಲೆ.
ತಿನ್ಪುನ ಶೋಕುಂಡ ಕೇಕ್ ಅಮ್ಮೋ ಶೋಕುಂಡೆ.
ಟಾಯ್ ಮಾತ್ರ.
ಕಬಾಬ್ ಶೋಕುಂಡ.
ಒಣಸುರ ಕೊರಡ ತಪ್ಪ ಇರು ಹಂಗೆ ಮಾಡುದು.